Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಮನೆಯಲ್ಲೇ ಹೆಲ್ತಿಯಾಗಿರುವಂಥ ಹೇರ್ ಆಯಿಲ್ ಯಾವ ಥರ ಮಾಡ್ಕೊಳ್ಳೋದು ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ಮೊದಲಿಗೆ ಐವತ್ತು ಗ್ರಾಮ್ ಮೆಂತ್ಯ, ಒಂದು ಬೌಲ್ ಆಗೋಷ್ಟು ಕರಿಬೇವಿನ ಸೊಪ್ಪು. ಇದನ್ನು ತೊಳೆದ್ಬಿಟ್ಟು ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಬೆಟ್ಟದ ನಲ್ಲಿಕಾಯಿ ನೂರೈವತ್ತು ಗ್ರಾಮು. ಹೊರಗಡೆ ಕಪ್ಪಾಗಿದೆ, ಒಳಗಡೆ ಚೆನ್ನಾಗಿದೆ. ತಂದುಬಿಟ್ಟು ಹದಿನೈದು ದಿವಸ ಆಗಿತ್ತು, ಫ್ರಿಡ್ಜಲ್ಲಿ ಇಟ್ಟಿದೆ, ಏನೂ ಆಗಲ್ಲ, ಚೆನ್ನಾಗಿದೆ. ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಐನೂರು ಎಮ್ ಎಲ್ ಶುದ್ಧವಾದ ಕೊಬ್ಬರಿ ಎಣ್ಣೆ. ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ಯೂಸ್ ಮಾಡ್ಕೊಬೋದು. ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಯಾವುದೇ ರೀತಿ ಹಾನಿಯಾಗೋದಿಲ್ಲ, ಮಕ್ಕಳು ಕೂಡ ಯೂಸ್ ಮಾಡ್ಕೊಬೋದು. ಕರಿಬೇವು ಹಾಕೋದ್ರಿಂದ ಕಣ್ಣಿಗೆ ತುಂಬಾ ಒಳ್ಳೆಯದು. ಮೆಂತೆ ತುಂಬ ಹೀಟ್ ಆದರೆ ಕಂಟ್ರೋಲ್ ಮಾಡುತ್ತೆ. ನಲ್ಲಿಕಾಯಿ ಏಜ್ ಆಗೋಕ್ಕಿಂತ ಮುಂಚೆ ವೈಟ್ ಕೂದಲಾಗೋದನ್ನು ಕಂಟ್ರೋಲ್ ಮಾಡುತ್ತೆ. ಮೊದಲಿಗೆ ಒಂದು ಪಾತ್ರೆ ಒಲೆ ಮೇಲೆ ಇಟ್ಕೊಂಡು ಆಯಿಲ್ ಸೇರಿಸ್ಕೊತೀನಿ. ನಾನು ಈ ಆಯಿಲಿಗೆ ಮೊದಲೇ ಸ್ವಲ್ಪ ಐವತ್ತು ಗ್ರಾಮ್ ಅಷ್ಟು ಹರಳೆಣ್ಣೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಹರಳೆಣ್ಣೆ ಮತ್ತು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತೆ ಹಾಕಿಟ್ಕೊಂಡಿದ್ದೆ, ಹಾಗಾಗಿ ಕಲರ್ ಚೇಂಜ್ ಆಗಿದೆ. ಎಣ್ಣೆ ಸ್ವಲ್ಪ ಬಿಸಿ ಆದಂಗೆ ನಲ್ಲಿಕಾಯಿ ಸೇರಿಸ್ಕೊತೀನಿ. ಹಂಗೆ ಸುರಿಬಾರ್ದು, ಎಣ್ಣೆ ಬಿಸಿ ಇದ್ದರೆ ಕೈಗೆ ಆರುತ್ತೆ, ಹುಷಾರಾಗಿ ಹಾಕಬೇಕು. ಇದು ಸ್ವಲ್ಪ ಬಿಸಿ ಹಾಕ್ತಾ ಇದ್ದಂಗೆ ನೋಡಿ ಕುದಿ ಬರ್ತಾಯಿದೆ. ಈ ಟೈಮಲ್ಲಿ ಅರ್ಧ ಲೀಟರ್ಗೆ ಐವತ್ತು ಗ್ರಾಮ್ ಆಗೋಷ್ಟು ಮೆಂತೆ ಸೇರಿಸ್ಕೊಬೇಕು. ಗ್ಯಾಸು ಲೋ ಫ್ಲೇಮಲ್ಲೇ ಇರಬೇಕು, ಹೈ ಫ್ಲೇಮಲ್ಲಿ ಇರಬಾರ್ದು, ಒತ್ತೋಗುತ್ತೆ. ಈ ಎಣ್ಣೆ ರೆಡಿ ಮಾಡೋದಕ್ಕೆ ಸ್ಟೀಲ್ ಪಾತ್ರೆನೇ ಬಳಸಬೇಕಾಗುತ್ತೆ. ಸಿಲ್ವರ್ ಆಗಲಿ ಅಥವಾ ನಾನ್ ಸ್ಟಿಕ್ ಆಗಲಿ ಬಳಸಬಾರ್ದು, ಅದರಿಂದ ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ಟೀಲ್ ಪಾತ್ರೆ ಆದರೆ ಯಾವುದೇ ತೊಂದರೆ ಇಲ್ಲ. ಇಲ್ಲ ಈ ಟೈಮಲ್ಲಿ ನೋಡಿ ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಲೋ ಫ್ಲೇಮಲ್ಲಿ ಇರಲಿ ಗ್ಯಾಸು, ನೀಟಾಗಿ ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ಒಂದು ಹತ್ತು ನಿಮಿಷನಾದರೂ ಇದು ಕುದಿ ಬರಬೇಕು, ಆವಾಗ ಚೆನ್ನಾಗಿ ರಸ ಬಿಡುತ್ತೆ. ಹತ್ತು ನಿಮಿಷ ಆದಮೇಲೆ ನೋಡಿ ಆಫ್ ಮಾಡ್ತೀನಿ. ಇದು ಅಟ್ಲೀಸ್ಟ್ ಒಂದು ನಾಲ್ಕು ಅವರ್ ಆದರೂ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿಡಬೇಕು. ಚೆನ್ನಾಗಿರುತ್ತೆ, ಯಾರಾದರೂ ಯೂಸ್ ಮಾಡ್ಕೊಬೋದು, ಮಕ್ಕಳಾಗಲಿ ದೊಡ್ಡವರಾಗಲಿ. ಹೇರ್ ಫಾಲು ಕಂಟ್ರೋಲ್ ಆಗುತ್ತೆ, ಸಡನ್ನಾಗಿ ಕಮ್ಮಿ ಆಗುತ್ತೆ ಅಂತ ಹೇಳಲ್ಲ, ನಿಧಾನವಾಗಿ ಅಟ್ಲೀಸ್ಟ್ ಒಂದು ಮೂರು ತಿಂಗಳಾದರೂ ಯೂಸ್ ಮಾಡಬೇಕು, ನಿಧಾನವಾಗಿ ಕಂಟ್ರೋಲ್ ಆಗುತ್ತೆ. ಏಜ್ ಆಗೋಕ್ಕೂ ಮೊದಲು ಬರೋವಂಥ ಬಿಳಿ ಕೂದಲನ್ನ ಕಂಟ್ರೋಲ್ ಮಾಡುತ್ತೆ. ಆಲ್ರೆಡಿ ಬಂದಿರೋವಂಥ ಬಿಳಿ ಕೂದಲನ್ನ ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಬರುವಂಥ ಕೂದಲನ್ನ ಕಂಟ್ರೋಲ್ ಮಾಡುತ್ತೆ. ಕೂದಲು ಕಪ್ಪಾಗಿರುವಂತೆ ನೋಡ್ಕೊಳ್ತದೆ. ಮತ್ತು ಕಣ್ಣಿಗೂ ಕೂಡ ತುಂಬಾ ಒಳ್ಳೆಯದು. ತುಂಬ ಕಣ್ಣು ಉರಿತಾ ಇದ್ದರೆ ಈ ಆಯಿಲ್ನ ಸ್ವಲ್ಪ ಹಚ್ಕೊಂಡ್ರೆ ಕಣ್ಣಿಗೆ ತಂಪಾಗುತ್ತೆ. ಈ ಎಣ್ಣೆ ಹಚ್ಚೋದ್ರಿಂದ ನಮ್ಮ ದೇಹ ಕೂಡ ತಂಪಾಗಿರುತ್ತೆ, ಹೀಟ್ ಕಂಟ್ರೋಲ್ ಮಾಡುತ್ತೆ. ಎರಡು ಗಂಟೆ ನಂತರ ಫುಲ್ಲು ತಣ್ಣಗಾದ ಮೇಲೆ ಒಂದು ಗ್ಲಾಸ್ ಜಾರಿಗೆ ಕ್ಲೀನಾಗಿರಬೇಕು. ಒಂದು ಗ್ಲಾಸ್ ಜಾರ್ ತಗೊಂಡು ಅದಕ್ಕೆ ನೀಟಾಗಿ ಸೋಸಿ ಇಟ್ಕೊಬೇಕು. ನೋಡಿ, ಒಂದು ಸ್ಟ್ರೈನರ್ ತಗೊಂಡು ನೀಟಾಗಿ ಸೋಸ್ಕೊಬೇಕು. ಈ ಆಯಿಲನ್ನು ಎರಡು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಬೋದು. ನಾನಿಲ್ಲಿ ಒಂದು ತಿಂಗಳಿಗೆ ಆಗೋಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ, ಮತ್ತೆ ಬೇಕಾದರೆ ಮಾಡ್ಕೊಬೋದು ಅಂದ್ಬಿಟ್ಟು. ಮನೆಯಲ್ಲಿರೋರು ಎಲ್ಲರಿಗೂ ಒಂದು ತಿಂಗಳಿಗೆ ಆಗುತ್ತೆ ಈ ಆಯಿಲು.
ವಾರದಲ್ಲಿ ಎರಡು ದಿವಸ ಹಚ್ಬಿಟ್ಟು ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಮೆಂತೆನೂ ಕೂಡ ತುಂಬಾ ಒಳ್ಳೆಯದು. ಶುಗರ್ ಇರೋರಿಗೆ ನೈಟು ನೆನೆಸ್ಬಿಟ್ಟು ನೀರು ಕುಡಿಯೋದ್ರಿಂದ, ಅದನ್ನ ತಿನ್ನೋದ್ರಿಂದ ತುಂಬಾ ಶುಗರ್ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ತಾರೆ. ಕರಿಬೇವಿನಿಂದ ಕಣ್ಣಿಗೆ, ಕೂದಲಿಗೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಯಾವ ಯಾವುದೇ ರೀತಿ ಹಾನಿಯಾಗೋದಿಲ್ಲ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರೂ ಯೂಸ್ ಮಾಡ್ಕೊಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಸೋಸಿ ಉಳಿದಿರುವಂಥ ಇದನ್ನು ಕೂಡ ವೇಸ್ಟ್ ಆಗೋದಿಲ್ಲ. ಇದನ್ನು ರುಬ್ಬಿಟ್ಟು ಕೂದಲಿಗೆ ಮಾಸ್ಕ್ ರೀತಿಯಲ್ಲಿ ಹಚ್ಬಿಟ್ಟು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ, ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುತ್ತೆ. ನಾನು ತೋರಿಸುವಂಥ ಯಾವುದೇ ಇಂಗ್ರೀಡಿಯೆಂಟ್ಸ್ ಆಗಲಿ ಮೊದಲು ನಾನು ಟ್ರೈ ಮಾಡಿ ಅದರ ರಿಸಲ್ಟ್ ಬಂದ ಮೇಲೇ ನಾನು ವೀಡಿಯೋ ಮಾಡಿ ಹಾಕೋದು. ನಾನು ಟ್ರೈ ಮಾಡಿದ್ದೀನಿ, ನನಗೂ ಕಂಟ್ರೋಲಿಗೆ ಬಂದಿದೆ. ನಾನು ಫೋರ್ ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ, ಯಾವುದೇ ರೀತಿ ತೊಂದರೆ ಇಲ್ಲ. ಹೇರ್ ಫಾಲ್ ಕಂಟ್ರೋಲ್ ಆಗಿದೆ. ನನಗಂತೂ ವೈಟ್ ಕೂದಲು ಇದುವರೆಗೂ ಬಂದಿಲ್ಲ, ಚೆನ್ನಾಗೇ ಇದೆ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.